1971ರಲ್ಲಿ ಅಮೆರಿಕದ ವಿಮಾನವೊಂದು ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ವಿಮಾನದಲ್ಲಿದ್ದ ಪ್ರಯಾಣಿಕನೊಬ್ಬ ಗಗನಸಖಿಗೆ ಕರೆದು ಒಂದು ಚೀಟಿ ಕೊಡ್ತಾನೆ. ಆ ಚೀಟಿಯಲ್ಲಿದ್ದ ಅಕ್ಷರಗಳು ಇಡೀ ಅಮೆರಿಕವನ್ನೇ ತಲ್ಲಣಗೊಳಿಸಿತ್ತು. ಆದರೆ ಆ ಪ್ರಯಾಣಿಕ ಯಾರು ಅನ್ನೋದನ್ನ ಅಮೆರಿಕ ಗುಪ್ತಚರ ಇಲಾಖೆಗೆ ಇಲ್ಲಿಯವರೆಗೂ ಪತ್ತೆ ಮಾಡೋದಕ್ಕೆ ಆಗಿಲ್ಲ. ಕಳೆದ 25 ವರ್ಷದಿಂದ ಚೀಟಿ ಕೊಟ್ಟ ಪ್ರಯಾಣಿಕನಿಗಾಗಿ ಅಮೆರಿಕ ಹುಡುಕಾಟ ನಡೆಸುತ್ತಿದೆ. ಆದರೆ ಇಲ್ಲಿಯ ತನಕ ಪ್ರಯಾಣಿಕ ಯಾರು ಅನ್ನೋದು ಗೊತ್ತಾಗೇ ಇಲ್ಲ. ಅಸಲಿಗೆ ಈ ಘಟನೆ ನಡೆದಿದ್ದು 1971ರ ನವೆಂಬರ್ 24ರಂದು. ಅಮೆರಿಕದ ಪೋರ್ಟ್ಲ್ಯಾಂಡ್ ವಿಮಾನ ನಿಲ್ದಾಣದಲ್ಲಿ ಬಿಸಿನೆಸ್ ಮ್ಯಾನ್ ಸೋಗಿನಲ್ಲಿ ವಿಮಾನ ಹತ್ತಿದ ಆ ಅಪರಿಚಿತ ವ್ಯಕ್ತಿ ಪೋರ್ಟ್ಲ್ಯಾಂಡ್ನಿಂದ ಸಿಯಾಟಲ್ಗೆ ಟಿಕೆಟ್ ಬುಕ್ ಮಾಡಿದ್ದ. ಆ ಕಾಲದಲ್ಲಿ ಡೊಮೆಸ್ಟಿಕ್ ವಿಮಾನಗಳಲ್ಲಿ ಅಷ್ಟೇನೂ ಭದ್ರತೆ ಇರಲಿಲ್ಲ. ಪ್ರಯಾಣಿಕರ ಬ್ಯಾಗನ್ನಾಗಲಿ ಅಥವಾ ಅವರ ಗುರುತಿನ ಪರೀಕ್ಷೆಯನ್ನ ಮಾಡ್ತಿರಲಿಲ್ಲ. ಅಷ್ಟಕ್ಕೂ ಈ ವಿಮಾನದ ಹೆಸರು ಬೋಯಿಂಗ್ 727. ಜಸ್ಟ್ 45 ನಿಮಿಷದಲ್ಲಿ ಈ ವಿಮಾನ ಅಮೆರಿಕದಿಂದ ಪೋರ್ಟ್ಲ್ಯಾಂಡ್ ತಲುಪಬೇಕಾಗಿತ್ತು. ಆದರೆ ಸನ್ಗ್ಲಾಸ್ ಹಾಕಿಕೊಂಡು ಕೈಯಲ್ಲಿ ಬ್ರೀಫ್ ಕೇಸ್ ಹಿಡ್ಕೊಂಡು ಬಂದಿದ್ದ ಡ್ಯಾನ್ ಕೂಪರ್ ಹೆಸರಿನ ಪ್ರಯಾಣಿಕ ಈ ವಿಮಾನ ಏರಿ ತನಗಿಷ್ಟವಾದ ಸೀಟ್ ಮೇಲೆ ಹೋಗಿ ಕೂತಿದ್ದ. ಅದು ವಿಮಾನದ ಕೊನೆ ಸೀಟ್ ಆಗಿತ್ತು. ಈ ವೇಳೆ ಅವನು ಕುಡಿಯೋದಕ್ಕೆ ಒಂದು ಡ್ರಿಂಕ್ ಕೂಡ ಆರ್ಡರ್ ಮಾಡಿದ್ದ. ಜೊತೆಗೆ ಸಿಗರೇಟ್ ಕೂಡ ಹಚ್ಚಿದ್ದ. ಇಲ್ಲಿಯ ತನಕ ಎಲ್ಲ ನಾರ್ಮಲ್ ಆಗಿಯೇ ಇತ್ತು. ಯಾಕೆಂದ್ರೆ 70ರ ದಶಕದಲ್ಲಿ ವಿಮಾನದೊಳಗೆ ಸಿಗರೇಟ್ ಸೇದಬಹುದಾಗಿತ್ತು. 2 ಗಂಟೆ 58 ನಿಮಿಷಕ್ಕೆ ವಿಮಾನ ಟೇಕ್ ಆಫ್ ಆಗಿತ್ತು. ಈ ಟೈಮ್ನಲ್ಲಿ ಕೊನೆ ಸೀಟ್ನಲ್ಲಿ ಕೂತಿದ್ದ ಪ್ರಯಾಣಿಕ ಹಿಂದೆ ತಿರುಗಿ ಅಲ್ಲಿ ಕೂತಿದ್ದ ಗಗನಸಖಿಗೆ ನಗು ನಗುತ್ತಾ ಒಂದು ಲೆಟರ್ ಕೊಟ್ಟಿದ್ದ. ಆ ಗಗನಸಖಿ ಹೆಸರು ಫ್ಲೋರೆನ್ಸ್ ಸ್ಕಾಪ್ನರ್. ಮುಸುಕುದಾರಿ ಕೊಟ್ಟ ಆ ಚೀಟಿ ಓದ್ತಿದ್ದಂತೆ ಗಗನಸಖಿಯ ಜಂಘಾಬಲವೇ ಉದುಗಿ ಹೋಗಿತ್ತು. ಯಾಕೆಂದ್ರೆ ಆ ಮುಸುಕುದಾರಿ ಕೊಟ್ಟ ಆ ಚೀಟಿಯಲ್ಲಿ, ಮಿಸ್, ನನ್ನ ಬಳಿ ಬಾಂಬ್ ಇದೆ, ನೀವು ನನ್ನ ಪಕ್ಕ ಕೂರೋದಕ್ಕೆ ಬಯಸ್ತೇನೆ ಅಂತ ಬರೆದಿದ್ದ. ಗಗನಸಖಿ ಕೂಪರ್ ಪಕ್ಕ ಬಂದು ಕೂತಿದ್ದೇ ತಡ ಕೂಪರ್ ತನ್ನ ಬಳಿಯಿದ್ದ ಸೂಟ್ ಕೇಸ್ ಓಪನ್ ಮಾಡಿ ತೋರಿಸಿದ್ದ. ನೋಡಿದ್ರೆ ಅದರಲ್ಲಿ ಡೆಟೋನೇಟರ್ ಮತ್ತು 8 ಡೈನಾಮಿಟ್ ಬಾಂಬ್ಗಳಿದ್ವು. ಇದರರ್ಥ ವಿಮಾನ hijack ಆಗಿತ್ತು. ಅಸಲಿಗೆ ಕೂಪರ್ 3 ಷರತ್ತುಗಳನ್ನಿಟ್ಟಿದ್ದ. ಒಂದು, 5 ಗಂಟೆಯೊಳಗಡೆ $2 ಲಕ್ಷ, 2 ಪ್ಯಾರಾಚೂಟ್ ಮತ್ತು ಮೂರನೆಯದು ಸಿಯಾಟಲ್ ವಿಮಾನದಲ್ಲಿ ರಿಪ್ಲೋಯಿಲಿಂಗ್ ಟ್ರಕ್ ರೆಡಿ ಇರಬೇಕಿತ್ತು. ಈ ಡಿಮ್ಯಾಂಡ್ ಜೊತೆಗೆ ಗಗನಸಖಿಗೆ ಕೂಪರ್ ಒಂದು ವಾರ್ನ್ ಕೂಡ ಮಾಡಿದ್ದ. ಡಿಮ್ಯಾಂಡ್ ಪೂರ್ತಿ ಮಾಡೋದು ಬಿಟ್ಟು ಏನಾದರೂ ಚಾಲಾಕಿತನ ತೋರಿಸಿದ್ರೆ ಬಾಂಬ್ ಬ್ಲಾಸ್ಟ್ ಮಾಡೋದಾಗಿ ಬೆದರಿಕೆ ಹಾಕಿದ್ದ. ಕೂಪರ್ನನ್ನ ಹೊರತುಪಡಿಸಿ ವಿಮಾನದಲ್ಲಿ ಇನ್ನೂ 35 ಜನ ಪ್ರಯಾಣಿಕರಿದ್ರು. ಆದರೆ ಅವರಾರಿಗೂ ವಿಮಾನದ ಕೊನೆ ಬದಿಯ ಸೀಟ್ನಲ್ಲಿ ಏನಾಗ್ತಿದೆ ಅನ್ನೋದನ್ನ ಅರಿವಿರಲಿಲ್ಲ. ಗಗನಸಖಿ ಈ ಡಿಮ್ಯಾಂಡ್ಗಳನ್ನ ಕ್ಯಾಪ್ಟನ್ಗಳಿಗೆ ತಿಳಿಸಿದ್ಲು. ಇನ್ನೊಬ್ಬ ಗಗನಸಖಿ ಟೀನಾ ಮಕ್ಲೋ ಇಂಟರ್ಕಾಮ್ ಮೂಲಕ ಕೂಪರ್ ಇಟ್ಟಿದ್ದ ಡಿಮ್ಯಾಂಡ್ಗಳನ್ನ ಅಧಿಕಾರಿಗಳಿಗೆ ತಿಳಿಸಿದ್ಲು. ಅಸಲಿಗೆ ಇದು ಅಮೆರಿಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ hijack ಆಗಿತ್ತು.
ಇದೇ ಕಾರಣಕ್ಕೆ ಆಗಿನ ಆಡಳಿತ ಮಂಡಳಿ ಮತ್ತು FBI ಕೂಡ ಹೈಜಾಕರ್ ಕೇಳಿದ್ದ ಎಲ್ಲಾ ಡಿಮ್ಯಾಂಡ್ಗಳಿಗೆ ಒಪ್ಪಿಗೆ ಸೂಚಿಸಿತು. ಯಾಕೆಂದ್ರೆ ಹೈಜಾಕರ್ ಅವರಿಂದ ತಪ್ಪಿಸಿಕೊಂಡು ಜಾಸ್ತಿ ದೂರ ಹೋಗಲು ಸಾಧ್ಯವಿರಲಿಲ್ಲ. ಕೆಲ ನಿಮಿಷಗಳಲ್ಲಿ ಸಿಯಾಟ್ನಲ್ಲಿ ವಿಮಾನ ಲ್ಯಾಂಡ್ ಆಗಬೇಕಿತ್ತು. ಆದರೆ ವಿಮಾನ ಏರ್ಪೋರ್ಟ್ ಸುತ್ತಲೂ ರೌಂಡ್ ಹೊಡೆಯತೊಡಗಿತ್ತು. ವಿಮಾನದಲ್ಲಿ ಪ್ರಯಾಣಿಕರು ಶಾಕ್ ಆಗಿದ್ರು. ಸೊ ವಿಮಾನದಲ್ಲಿದ್ದವರಿಗೆ ಟೆಕ್ನಿಕಲ್ ಸಮಸ್ಯೆಯಿಂದ ಲ್ಯಾಂಡಿಗೆ ಕಷ್ಟ ಆಗ್ತಿದೆ ಅಂತ ಹೇಳಲಾಗಿತ್ತು. ಮುಂದೆ ಸಿಯಾಟಲ್ ನ್ಯಾಷನಲ್ ಬ್ಯಾಂಕ್ನಿಂದ ಒಂದೇ ಸೀರಿಯಲ್ ನಂಬರ್ ಇರೋ $20ನ 10,000 ನೋಟ್ಗಳನ್ನ ರೆಡಿ ಮಾಡಲಾಗಿತ್ತು. ಇದರ ಜೊತೆಗೆ 2 ಪ್ಯಾರಾಚೂಟ್ಗಳನ್ನ ಸಹ ವ್ಯವಸ್ಥೆ ಮಾಡಲಾಗಿತ್ತು. 5:45 ವಿಮಾನವನ್ನು ಲ್ಯಾಂಡ್ ಮಾಡಲಾಗಿತ್ತು. ಡಿಮ್ಯಾಂಡ್ನಂತೆ ಡ್ಯಾಮ್ ಕೂಪರ್ಗೆ ದುಡ್ಡು ತುಂಬಿದ ಬ್ಯಾಗ್ ಮತ್ತು 2 ಪ್ಯಾರಾಚೂಟ್ಗಳನ್ನು ನೀಡಲಾಗಿತ್ತು. ಜೊತೆಗೆ ವಿಮಾನಕ್ಕೆ ರಿಫ್ಯೂಲ್ ಕೂಡ ಮಾಡಲಾಗಿತ್ತು. ಡಿಮ್ಯಾಂಡ್ಗಳೆಲ್ಲ ಪೂರ್ತಿಯಾದ್ಮೇಲೆ ಕೂಪರ್ ವಿಮಾನದಲ್ಲಿದ್ದ ಅಷ್ಟು ಪ್ರಯಾಣಿಕರನ್ನ ರಿಲೀಸ್ ಮಾಡಿದ್ದ. ಆದರೆ ಪೈಲಟ್ ಜೊತೆಗೆ ಸಿಬ್ಬಂದಿ ಇಬ್ಬರನ್ನ ವಿಮಾನದಲ್ಲಿ ಇರುವಂತೆ ತಿಳಿಸಿದ. ಅಷ್ಟೊತ್ತಿಗಾಗಲೇ ಕತ್ತಲಾಗಿತ್ತು. ಆಗ ಮತ್ತೆ ವಿಮಾನ ಟೇಕ್ ಆಫ್ ಆಯಿತು. ಈ ವೇಳೆ ಕೂಪರ್ ಗಗನಸಖಿ ಕೈಯಿಂದ ಪೈಲಟ್ಗೆ ಒಂದು ಮೆಸೇಜ್ ಕಳಿಸ್ದ. ವಿಮಾನದ ಲ್ಯಾಂಡಿಂಗ್ ಗೇರ್ ಓಪನ್ ಇರಬೇಕು ಮತ್ತು ಅಲ್ಟಿಟ್ಯೂಡ್ 10,000 ಅಡಿಯಲ್ಲಿರಬೇಕು ಹಾಗೂ ಸ್ಪೀಡ್ 320 ಕಿಲೋಮೀಟರ್ ಪರ್ ಅವರ್ ಇರಬೇಕು ಅಂತ ಹೇಳಿ ಕಳಿಸಿದ. ಹಾಗೆ ವಿಮಾನವನ್ನ ಮೆಕ್ಸಿಕೋ ನಗರದ ಕಡೆ ತೆಗೆದುಕೊಂಡು ಹೋಗೋದಕ್ಕೆ ಹೇಳಿದ್ದ. ಪೈಲಟ್ ಕೂಪರ್ ಹೇಳಿದ್ದನ್ನೆಲ್ಲ ಮಾಡ್ದ. ಆದರೆ ಮೆಕ್ಸಿಕೋಗೆ ಹೋಗುವಷ್ಟು ಫ್ಯೂಲ್ ವಿಮಾನದಲ್ಲಿರಲಿಲ್ಲ. ಹೀಗಾಗಿ ಪೈಲಟ್ ರೀಫಿಲ್ಲಿಂಗ್ ಆಗಿ 2 ಆಯ್ಕೆ ಕೊಟ್ಟಿದ್ದ. ಒಂದು ರಿನೋ, ಇನ್ನೊಂದು ಫಿನಿಕ್ಸ್. ಎರಡರಲ್ಲಿ ಒಂದು ಕಡೆ ರೀಫಿಲ್ ಮಾಡಬಹುದಾಗಿತ್ತು. ಕೂಪರ್ ರಿನೋದಲ್ಲಿ ಫ್ಯೂಲ್ ತುಂಬಿಸಿಕೊಳ್ಳೋಕೆ ಓಕೆ ಅಂದಿದ್ದ. ಈತ ಅಮೆರಿಕ ಏಜೆನ್ಸಿಗಳು ತಮ್ಮ ಕೆಲಸ ಮಾಡ್ತಾ ಇದ್ವು. 2 ಫೈಟರ್ ಜೆಟ್ಗಳನ್ನ ವಿಮಾನದ ಹಿಂದೆಯೇ ಕಳಿಸಲಾಗಿತ್ತು. ಇನ್ನೇನು ವಿಮಾನ ರಿನೋದಲ್ಲಿ ಲ್ಯಾಂಡ್ ಆಗಬೇಕು. ಈ ಟೈಮ್ನಲ್ಲಿ ಕೂಪರ್ ಗಗನಸಖಿ ಟೀನಾಳಿಗೆ ಕಾಕ್ಫೀಟ್ ಒಳಗೆ ಹೋಗೋದಕ್ಕೆ ಸೂಚಿಸಿದ್ದ. ಟೀನಾ ಕಾಕ್ಫೀಟ್ ಒಳಗೆ ಹೋಗೋದಕ್ಕೆ ಮುಂಚೆ ಕೊನೆಯ ಬಾರಿ ಕೂಪರ್ ಸೊಂಟಕ್ಕೆ ಏನನ್ನ ಕಟ್ಟಿರೋದನ್ನ ನೋಡಿದ್ಲು. ಆಮೇಲೆ ವಿಮಾನದ ಡೋರ್ ಓಪನ್ ಆಗಿತ್ತು. ನೋಡ್ತಿದ್ದಂತೆ ಕೂಪರ್ ವಿಮಾನದಿಂದ ಜಂಪ್ ಮಾಡಿಬಿಟ್ಟಿದ್ದ. ಆದ್ರೆ ಅಲ್ಲಿಂದ ಇಲ್ಲಿಯ ತನಕ ಈ ಕೂಪರ್ ಎಲ್ಲಿ ಹೋದ ಅನ್ನೋದೇ ಪತ್ತೆಯಾಗಿಲ್ಲ. ರಿನೋದಲ್ಲಿ ವಿಮಾನ ಲ್ಯಾಂಡ್ ಆದಾಗ ಇಡೀ ವಿಮಾನವನ್ನ ಪರಿಶೀಲನೆ ನಡೆಸಲಾಗಿತ್ತು. ಆದರೆ ಕೂಪರ್ ಎಲ್ಲಿಯೂ ಕಾಣಿಸಿರಲಿಲ್ಲ. ಯಾವ ಬಾಂಬ್ ಕೂಡ ಅಲ್ಲಿರಲಿಲ್ಲ. ವಿಚಿತ್ರ ಏನಂದ್ರೆ ಈ ಘಟನೆ ನಡೆದು ವರ್ಷಗಳೇ ಉರುಳಿದ್ರೂ ಹೈಜಾಕರ್ ಕೂಪರ್ ಎಲ್ಲಿದ್ದಾನೆ ಅನ್ನೋದು ಇಲ್ಲಿಯ ತನಕ ಗೊತ್ತಾಗಿಲ್ಲ. ಅಸಲಿಗೆ ಅವನು ಯಾರು, ಯಾಕೆ ಹೀಗ್ ಮಾಡ್ದ ಅನ್ನೋದು ಇಲ್ಲಿಯ ತನಕ ಉತ್ತರ ಸಿಗದ ಪ್ರಶ್ನೆಯಾಗಿ ಉಳಿದಿದೆ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯುನಿಟೆಕ್ ವರ್ಲ್ಡ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.